ಭಾರತಕ್ಕೆ ಭಾರತವೇ ಬೆಚ್ಚಿ ಬಿದ್ದಿದೆ. ಜಗತ್ತಿನ ಜನಪ್ರಿಯ ನಾಯಕರಲ್ಲಿ ಒಬ್ಬರಾಗಿದ್ದ ಮೋದಿಯವರ ಹತ್ಯೆಯ ಸಂಚು ಬಯಲಾಗುತ್ತಿದೆ. ಚೀನಾದಲ್ಲಿ ನಡೆದ ಸಹಕಾರ ಶೃಂಗಸಭೆಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಮೋದಿಯವರನ್ನು ತಮ್ಮ ಕಾರಿನಲ್ಲಿ ಕರೆದೊಯ್ಯದೇ ಇದ್ದಿದ್ರೆ ಇಷ್ಟೊತ್ತಿಗೆ ಭಾರತ ತನ್ನ ಪ್ರಧಾನಿಯನ್ನು ಕಳ್ಕೋಬೇಕಿತ್ತು. ಇಷ್ಟಕ್ಕೂ ಆದದ್ದಾದರೂ ಏನು? ಕಳೆದ ಕೆಲವು ತಿಂಗಳ ಹಿಂದೆ ಚೀನಾದಲ್ಲಿ ಸಹಕಾರ ಶೃಂಗಸಭೆ ನಡೆದಿತ್ತಲ್ಲ, ಆಗ ಅಲ್ಲಿಗೆ ತಮ್ಮ ಕಾರಿನಲ್ಲಿ ತೆರಳಲು ಮೋದಿ ಸಿದ್ಧರಿದ್ದರು. ಆದರೆ ರಷ್ಯಾದ ಅಧ್ಯಕ್ಷ ಪುಟಿನ್ ಹದಿನೈದು ನಿಮಿಷ ಕಾದು ಅವರನ್ನು ತಮ್ಮ ಕಾರಿನಲ್ಲೇ ಸಭೆ ನಡೆಯುತ್ತಿದ್ದ ಸ್ಥಳಕ್ಕೆ ಕರೆದೊಯ್ದರು. ಪುಟಿನ್ಗೆ ಮೋದಿ ಬಗ್ಗೆ ಅದೆಂಥ ಆತ್ಮೀಯತೆ, ಪ್ರೀತಿ, ಗೌರವ ಎಂದುಕೊಂಡರು ಭಾರತೀಯರು. ಆದರೆ ವಿಷಯ ಇದೊಂದೇ ಅಲ್ಲ. ಬಾಂಗ್ಲಾದಲ್ಲಿ ಅಮೆರಿಕದ ಅಧಿಕಾರಿಯೊಬ್ಬರು ನಿಗೂಢವಾಗಿ ಸತ್ತಿದ್ರು. ಸಾಮಾನ್ಯವಾಗಿ ರಾಜತಾಂತ್ರಿಕ ಅಧಿಕಾರಿಯೊಬ್ಬರು ಹೇಗೇ ಸಾಯಲಿ, ಅದನ್ನು ಜಗತ್ತಿನ ಬೇರೆ ಬೇರೆ ದೇಶದ ತನಿಖಾ ಸಂಸ್ಥೆಗಳು ತಮ್ಮ ಮಿತಿಯಲ್ಲಿ ತನಿಖೆ ಮಾಡುತ್ತವೆ. ಹೀಗಾಗಿಯೇ ನಿಗೂಢವಾಗಿ ಸತ್ತ ಅಮೆರಿಕದ ಅಧಿಕಾರಿಯ ಸಾವಿನ ತನಿಖೆಯಿಂದ ಈ ಅಂಶ ಬಯಲಾಗಿದೆ. ಆದರೆ ಮೋದಿಯನ್ನು ಕೊಲ್ಲಲು ಯಾರು ಬಯಸಿದ್ರು? Pakistan, Bangladesh, Afghanistan, China, Russia, America, ಹೀಗೆ ಸಂಶಯಿತರ ಸಾಲು ಬೆಳೆಯುತ್ತೆ. ಭಾರತೀಯರ ಪರಮಶತ್ರು ಪಾಕಿಸ್ತಾನಕ್ಕೆ ಆ ಶಕ್ತಿ ಇಲ್ಲ. ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಮೋದಿಯ ನೆರಳಿನ ಹತ್ರ ಸುಳಿಯೋಕ್ಕೂ ಕಷ್ಟ. ಚೀನಾ ಅವರದೇ ದೇಶದಲ್ಲಿ ನಡೆಯುತ್ತಿರೋ ಸಭೆ. ಚೀನಾ ವಿದೇಶಿಯರಿಗೆ ಸುರಕ್ಷಿತ ಸ್ಥಳ ಅಲ್ಲ ಅನ್ನೋ ಭಾವನೆ ಬಂದೀತು ಅನ್ನೋ ಭಯ. ಜೊತೆಗೆ ಅಮೆರಿಕಾವನ್ನು ಎದುರಿಸಲು ಭಾರತ ಜೊತೆಗಿರಲಿ ಎಂಬ ಸ್ವಾರ್ಥ. ಹೀಗಾಗಿ ಚೀನಾದ ಪಾತ್ರ ಈ ವಿಷಯದಲ್ಲಿ ರೂಲ್ ಔಟ್. ರಷ್ಯಾದ ವಿಷಯಕ್ಕೆ ಬರೋಣ. ರಷ್ಯಾ ಮೊದಲಿಂದಲೂ ಭಾರತದ ಸಾಂಪ್ರದಾಯಿಕ ಸ್ನೇಹಿತ. ಮಧ್ಯದಲ್ಲಿ ಭಾರತ ಒಂದಷ್ಟು ದಿನ ಅಮೆರಿಕ ಜೊತೆಗಿತ್ತು. ಅದೊಂದನ್ನು ಬಿಟ್ಟರೆ ಭಾರತ ರಷ್ಯಾ ಸಂಬಂಧ ಕೆಟ್ಟದಾಗಿ ಏನೂ ಇರಲಿಲ್ಲ. ರಷ್ಯಾ ಯುಕ್ರೇನ್ ಯುದ್ಧ ಶುರು ಆದಾಗಿನಿಂದ ಈ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಈ ಯುದ್ಧದ ಕಾರಣಕ್ಕೆ ಅಮೆರಿಕ ರಷ್ಯಾದ ತೈಲ ಖರೀದಿಯ ಮೇಲೆ ನಿರ್ಬಂಧ ಹೇರಿತ್ತು. ಮಾತ್ರವಲ್ಲ, ತನ್ನ ಮಿತ್ರ ದೇಶಗಳು ಅದರಿಂದ ತೈಲ ಖರೀದಿ ಮಾಡಬಾರ್ದು ಅಂತ ತೀರ್ಮಾನ ಕೈಗೊಂಡಿತ್ತು. ಭಾರತಕ್ಕೆ ಅಧಿಕೃತವಾಗಿ ಹೇಳಲಿಲ್ಲವಾದರೂ ಭಾರತ ರಷ್ಯಾದಿಂದ ತೈಲ ಖರೀದಿಸೋದಿಲ್ಲ ಎಂಬ ನಿರೀಕ್ಷೆ ಅಮೆರಿಕಕ್ಕೆ ಇತ್ತು. ಆದರೆ ರಷ್ಯಾದಿಂದ ಭಾರತಕ್ಕೆ ತೈಲ ಬರಲಿಲ್ಲ ಅಂದರೆ ಕಷ್ಟ. ಬಹಳಷ್ಟು ತೈಲ ಬರೋದೇ ಅಲ್ಲಿಂದ. ಅದು ಬರಲಿಲ್ಲ ಅಂದರೆ ಭಾರತದ ಆರ್ಥಿಕತೆ ಪಾತಾಳ ಸೇರುತ್ತೆ. ಹೀಗಾಗಿ ಬೇರೆ ದೇಶಗಳನ್ನು ನಿರ್ಬಂಧಿಸಿದ್ದರೂ ಭಾರತ ರಷ್ಯಾದಿಂದ ಕೊಂಡುಕೊಳ್ಳುತ್ತಿತ್ತು. ಯುಕ್ರೇನ್ ಜೊತೆಗಿನ ಯುದ್ಧದಿಂದ ಬಳಲಿದ್ದ ರಷ್ಯಾದ ಆರ್ಥಿಕತೆಗೆ ಭಾರತದ ತೈಲ ವ್ಯಾಪಾರದಿಂದ ಬಂದ ಹಣ ಒಂದಷ್ಟು ರಿಲೀಫ್ ನೀಡಿತ್ತು. ಅಮೆರಿಕವನ್ನು ಎದುರು ಹಾಕಿಕೊಂಡು ತನ್ನಿಂದ ತೈಲ ಖರೀದಿಸಿದ ಋಣ ರಷ್ಯಾ ಮೇಲಿತ್ತು. ಹೀಗಾಗಿ ಮೊದಲಿಗಿಂತ ತೀರಾ ಕಡಿಮೆ ಬೆಲೆಗೆ ರಷ್ಯಾ ಭಾರತಕ್ಕೆ ತೈಲ ಸರಬರಾಜು ಮಾಡಿತ್ತು. ರಷ್ಯಾದಿಂದ ಕಚ್ಚಾ ತೈಲ ತರಿಸಿಕೊಂಡ ಭಾರತ ಅದನ್ನು ಇಲ್ಲೇ ಸಂಸ್ಕರಿಸಿ ಅದೇ ಐರೋಪ್ಯ ರಾಷ್ಟ್ರಗಳಿಗೆ ರಫ್ತು ಮಾಡಿ ಬಿಲಿಯನ್ ಗಟ್ಟಲೆ ಲಾಭ ಗಳಿಸಿತ್ತು. ಹೀಗಾಗಿ ಕಷ್ಟ ಕಾಲಕ್ಕೆ ಆದ ಗೆಳೆಯನನ್ನು ರಷ್ಯಾ ಮುಗಿಸೋಕೆ ಪ್ರಯತ್ನ ಪಟ್ಟೀತು ಎಂಬುದು ಕೂಡ ತರ್ಕಹೀನ.
ಅಂತಿಮವಾಗಿ ಅಮೆರಿಕದ ವಿಷಯಕ್ಕೆ ಬರೋಣ. ಈ ಹಿಂದೆ ಹೇಳಿದಂತೆ ರಷ್ಯಾದಿಂದ ತೈಲ ಖರೀದಿಸಿದ ಬಗ್ಗೆ ಅಮೆರಿಕಕ್ಕೆ ಭಾರತದ ಮೇಲೆ ಕೋಪ ಇದೆ. ಎರಡನೆಯದಾಗಿ ಭಾರತದ ಕೃಷಿ ಮತ್ತು ಹಾಲಿನ ಮಾರುಕಟ್ಟೆಯನ್ನು ತನಗೆ ಮುಕ್ತವಾಗಿರಿಸಬೇಕು ಎಂದು ಕೇಳಿತ್ತು. ಹೀಗೆ ಮಾಡಿದರೆ ಭಾರತದ ಬಹಳಷ್ಟು ಸ್ವದೇಶಿ ಕಂಪನಿಗಳು ನೆಲ ಮುಟ್ತಿದ್ವು. ಹೀಗಾಗಿ ಭಾರತ ಇದಕ್ಕೆ ಸಮ್ಮತಿಸಲಿಲ್ಲ. ಇದುವರೆಗೆ ತನ್ನ ಎಲ್ಲ ಬಯಕೆ ನಿರೀಕ್ಷೆಗಳನ್ನು ಕಣ್ಣಿನ ಇಶಾರೆಯಲ್ಲಿಯೇ ತೀರಿಸಿಕೊಳ್ಳುತ್ತಿದ್ದ ಅಮೆರಿಕ ಎಂಬ ದೊಡ್ಡಣ್ಣ ವ್ಯಾಘ್ರನಾಗಿದ್ದ. ಮೂರನೆಯದು ಮತ್ತು ಮುಖ್ಯವಾದದ್ದು, ಇದು ಟ್ರಂಪ್ನ ಅಹಂಕಾರಕ್ಕೆ ಮೋದಿ ಕೊಟ್ಟ ಮರ್ಮಾಘಾತ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮಕ್ಕೆ ನಾನೇ ಕಾರಣ, ಕದನ ವಿರಾಮ ಮಾಡಲಿಲ್ಲ ಅಂದ್ರೆ ಅಮೆರಿಕಾದಿಂದ ಬಿಸ್ನೆಸ್ಸೇ ಕೊಡಲ್ಲ ಅಂದೆ, ಅದಕ್ಕೆ ಭಾರತ ಕೂಡಲೇ ಕದನ ವಿರಾಮ ಘೋಷಣೆ ಮಾಡ್ತು ಅಂತ ರಿಪೀಟೆಡ್ಲಿ ಅಮೆರಿಕ ಮತ್ತು ಅದರ ಅಧ್ಯಕ್ಷ ಟ್ರಂಪ್ ಸಾರುತ್ತಾ ಬಂದರು. ಭಾರತ ಆಗಲಿ ಪ್ರಧಾನಿ ಮೋದಿಯವರಾಗಲಿ ಪ್ರಾರಂಭದಲ್ಲಿ ಇದಕ್ಕೆ ರಿಯಾಕ್ಟ್ ಮಾಡಲಿಲ್ಲ. ಇದಕ್ಕಾಗಿ ಪ್ರತಿಪಕ್ಷಗಳು ಪ್ರಧಾನಿ ವಿರುದ್ಧ ಮುರ್ಕೊಂಡು ಬಿದ್ವು. ಆಗ ಅನಿವಾರ್ಯವಾಗಿ ಭಾರತ ಪಾಕಿಸ್ತಾನ ಕದನ ವಿರಾಮದಲ್ಲಿ ಅಮೆರಿಕದ ಪಾತ್ರ ಏನೇನೂ ಇಲ್ಲ ಅಂತ ಸ್ಪಷ್ಟಪಡಿಸಲಾಯಿತು. ನೊಬೆಲ್ ಶಾಂತಿ ಪ್ರಶಸ್ತಿ ಮೇಲೆ ಕಣ್ಣಿಟ್ಟಿದ್ದ ಟ್ರಂಪ್ ಇದರಿಂದ ಕುದ್ದು ಹೋದರು. ಸುಂಕ ಹೇರಿಕೆ, ಹೆಚ್ಚಳ, ವೀಸಾಗಳ ಕಡಿತ ಏನೆಲ್ಲ ಮಾಡಿದ್ರು don't care ಅಂತೂ ಭಾರತ. ಕಾಕತಾಳೀಯವೋ ಏನೋ ಈ ವರ್ಷದ ನೊಬೆಲ್ ಶಾಂತಿ ಪ್ರಶಸ್ತಿ ಟ್ರಂಪ್ರ ಕೈತಪ್ತು. ಖುದ್ದು ಹೋದರು ದೊಡ್ಡಣ್ಣ ಮತ್ತು ಟ್ರಂಪ್. ಈ ಹಿಂದಿನ ಹಿನ್ನೆಲೆಗಳಲ್ಲಿ ನೋಡಿದ್ರೆ ಅನುಮಾನದ ತೋರು ಬೆರಳು ತೋರಿಸೋದು ಅಮೆರಿಕಾವನ್ನೇ. ಎಸ್, ಜಗತ್ತಿನ ಬಹುತೇಕ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಕೂಡ ಪ್ರಧಾನಿ ಮೋದಿಯ ಹತ್ಯೆಯ ಸಂಚಿನಲ್ಲಿ ಅಮೆರಿಕದ ಸಿ I A ಪಾತ್ರ ಇರಬಹುದು ಎನ್ನುತ್ತಿವೆ. ಇಷ್ಟೆಲ್ಲ ಇನ್ಫಾರ್ಮೇಷನ್ಗಳು ಲೀಕ್ ಆಗೋಕ್ಕೆ ಕಾರಣ ಬಾಂಗ್ಲಾದೇಶದ ಡಾಕಾದಲ್ಲಿ ನಿಯೋಜಿಸಲಾಗಿದ್ದ ಅಮೆರಿಕದ ವಿಶೇಷ ಪಡೆಗಳ ಅಧಿಕಾರಿ ಜಾಕ್ಸನ್ ಅವರ ಸಾವು. ಇವರು ಇದೇ ವರ್ಷದ ಆಗಸ್ಟ್ ಹದಿಮೂರರಂದು ಶವವಾಗಿ ಪತ್ತೆಯಾದರು. ಈ ವ್ಯಕ್ತಿಯನ್ನು ಅಮೆರಿಕ ಮ್ಯಾನ್ಮಾರ್ನಲ್ಲಿ ಅರಾಕ್ನ ಆರ್ಮಿಗೆ ಬಾಂಗ್ಲಾ ನೆರವು ನೀಡಲು ನಿಯೋಜಿಸುವ ನೆಪದಲ್ಲಿ ಸಕ್ರಿಯವಾಗಿ ಇರಿಸಿತ್ತು. ಈ ನಿಗೂಢ ಸಾವು ಸಿಐಎ ಹೆಜ್ಜೆ ಗುರುತು ಹಾಗೂ ಚೀನಾದಲ್ಲಿ ಮೋದಿ ಹತ್ಯೆಯ ಸಂಚಿನ ಯೋಜನೆಯನ್ನು ಬಿಚ್ಚಿ ಹಿಡುತ್ತಿದೆ ಎನ್ನುತ್ತಾರೆ ಬೇಹುಗಾರಿಕೆ ತಜ್ಞರು. ಒಂದೊಮ್ಮೆ ಈತ ಬದುಕಿದ್ದರೆ ಒಂದಲ್ಲ ಒಂದು ದಿನ ಅಮೆರಿಕದ ಸಿಐಎ ಸಂಸ್ಥೆಯ ಹತ್ಯಾ ಯೋಜನೆ ಬಯಲಾಗಬಹುದು ಅನ್ನುವ ಭಯ ಅಮೆರಿಕದ ಸಂಸ್ಥೆಗೆ ಇತ್ತು ಎನ್ನುತ್ತಾರೆ ತಜ್ಞರು. ನಿಮಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನಿಗೂಢ ಸಾವು ಗೊತ್ತಿರಬಹುದಲ್ಲ? ನಮ್ಮ ಅಂದಿನ ಪ್ರಧಾನಿ ತಾಷ್ಕೆಂಟ್ನಲ್ಲಿ ನಿಗೂಢವಾಗಿ ಸತ್ತಿದ್ರು. ಅದೇ ರೀತಿಯ ಪ್ಲಾನ್ ಇತ್ತು ಎಂದು ಬೇಹುಗಾರರು ವಿಶ್ಲೇಷಣೆ ಮಾಡ್ತಿದ್ದಾರೆ. ತನ್ನ ಶಾಶ್ವತ ವೈರಿ ಚೀನಾ ನೆಲದಲ್ಲಿ ಭಾರತದ ಪ್ರಧಾನಿಯನ್ನು ಹತ್ಯೆ ಮಾಡಿದರೆ ಶಾಶ್ವತವಾಗಿ ಭಾರತ ಮತ್ತು ಚೀನಾವನ್ನು ದೂರ ಮಾಡಬಹುದು. ಭಾರತದ ದೃಢ ಸರ್ಕಾರದ ಅಡಿಪಾಯವನ್ನು ಅಲುಗಾಡಿಸಬಹುದು. ಭಾರತದಲ್ಲಿ ಅರಾಜಕತೆಯನ್ನು ಉಂಟು ಮಾಡಿ ತನ್ನ ಮಾತು ಕೇಳುವ ಸರ್ಕಾರವನ್ನು ಸ್ಥಾಪಿಸಬಹುದು. ಇವುಗಳು ಈ ಹತ್ಯೆಯ ಹಿಂದಿನ ಕಾರಣಗಳು. ಆದರೆ ರಷ್ಯಾ ಭಾರತ ಜಂಟಿಯಾಗಿ ಅಮೆರಿಕದ ಲೆಕ್ಕಾಚಾರವನ್ನು ತಲೆಕೆಳಗೆ ಮಾಡಿವೆ ಎಂದು ಅಂದಾಜಿಸುತ್ತಿದ್ದಾರೆ ರಾಜತಾಂತ್ರಿಕರು.
ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಮೋದಿಯವರನ್ನು ಹತ್ಯೆ ಮಾಡಲು ಬಂದಿದ್ದ ಏಜೆಂಟ್ ಅತ್ಯಂತ ನಿಗೂಢವಾಗಿ ಬಾಂಗ್ಲಾದೇಶದ ಹೋಟೆಲ್ನಲ್ಲಿ ಸತ್ತಿದ್ದಾನೆ. ಸಾಮಾನ್ಯವಾಗಿ ಇಂತಹ ಹೈ ಪ್ರೊಫೈಲ್ ಹತ್ಯೆಗಳು ನಡೆದಾಗ ಅಥವಾ ವಿಫಲ ಆದಾಗ ಆ ದೇಶಗಳು ಅವರನ್ನು ಅವರಿಗೇ ಗೊತ್ತಿಲ್ಲದಂತೆ ಕೊಂದು ಹಾಕುತ್ತವೆ. ಹತ್ಯೆ ಸಂಚು ಮೊದಲಿಗೆ ರಷ್ಯಾದ ಕೆಜಿಬಿಗೆ ಗೊತ್ತಾಗಿದೆ. ಅದನ್ನು ಅವರು ಭಾರತದ ಬೇಹುಗಾರಿಕೆ ಸಂಸ್ಥೆ ರಾಗೆ ತಿಳಿಸಿದ್ದಾರೆ. ಎರಡೂ ಸಂಸ್ಥೆಗಳು ಪ್ಲಾನ್ ಮಾಡಿವೆ. ಭಾರತದ ಪ್ರಧಾನಿ ತಮಗೆ ನಿಯೋಜಿಸಲಾಗಿದ್ದ ಕಾರಿನ ಬದಲಿಗೆ ರಷ್ಯಾ ಅಧ್ಯಕ್ಷರ ಕಾರು ಏರಿದ್ದಾರೆ, ಬಚಾವಾಗಿದ್ದಾರೆ. ಹತ್ಯೆಯ ಸಂಚು ಯಾವಾಗ ಫೇಲ್ಯೂರ್ ಆಯಿತೋ ಅಮೆರಿಕದ ಸಿಐಎ ತಾನೇ ನಿಯೋಜಿಸಿದ್ದ ಅಂಡರ್ ಕವರ್ಡ್ ಏಜೆಂಟ್ನನ್ನು ಅವನಿಗೇ ಗೊತ್ತಾಗದಂತೆ ಸಹಜ ಸಾವಿನ ರೀತಿ ಸಾಯಿಸಿದೆ.